ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷ ದಿವಾಳಿಯಾಗಿದೆ. ಅಧಿಕಾರಕ್ಕಂತೂ ಬರುವುದಿಲ್ಲ ಅನ್ನುವಂಥದ್ದನ್ನು ಅವರಿಗೆ ಖಾತ್ರಿ ಇದೆ. ಏನಾದರೂ ಮಾಡಿ ಕೆಲವು ಓಟ್ಗಳನ್ನು ಪಡೆದುಕೊಳ್ಬೇಕು ಅನ್ನುವಂಥದ್ದನ್ನು ಅವರ ಬೇಜವಾಬ್ದಾರಿಯ ನೀತಿ ಇದೆ. ಹೀಗಾಗಿ ಕರ್ನಾಟಕದಲ್ಲಿ ಚುನಾವಣೆ ಪೂರ್ವದಲ್ಲಿ ಇದೇ ರೀತಿಯ ಕಾರ್ಡ್ಗಳನ್ನು ಕೊಟ್ಟೆ ಜನ ಮೋಸ ಹೋಗಿದ್ದಾರೆ. ಮತ್ತೊಮ್ಮೆ ಮೋಸ ಹೋಗುವುದಿಲ್ಲ ಅನ್ನುವಂಥದ್ದನ್ನು ನನ್ನ ಸ್ಪಷ್ಟ. ಇದು ಸೋಲ್ತೀವಿ ಅನ್ನೋದು ಭೀ ಭೀತಿಯಲ್ಲಿ ಸುಮ್ಮನೆ ಒಂದು ಜನರಿಗೆ ಮರಳು ಮಾಡಲಿಕ್ಕೆ ಇದು ಒಂದು ಭ್ರಮೆ, ಒಂದು ಪ್ರಯತ್ನ ಅಷ್ಟೇ. ಅವರು ಅವರು ಪಕ್ಷದವರು ಯಾರು ನಾಯಕರೇ ಉಳಿದಿಲ್ಲ. ಈಗ ಆಲ್ಬಮ್ ಫೋಟೋ ಹಾಕ್ಲಾಕ ಯಾವ ನಾಯಕರೇ ಉಳಿದಿಲ್ಲ, ಅಂತ ಪಾರ್ಟಿ ಉಳಿದೋಗ್ಯದ. ಅಂತ ದರಿದ್ರ ಪಾರ್ಟಿದು ಕಾಪಿ ಮಾಡಂತದ್ದು ನಮ್ಗೇನ್ ಬಂದಿದ್ರಿ? ನಾವು ಏನ್ ಇಲ್ದಾಗೆ ನಮ್ದು ನಮ್ದೇ ಸ್ವಂತ ತತ್ವ ಸಿದ್ಧಾಂತಗಳು ಇಟ್ಕೊಂಡು ಜನರ ಮಧ್ಯದಲ್ಲಿ ಹೋಗಿದ್ದೀವಿ. ಆ ಯೋಗ್ಯತೆ ಇದೆ ಅವ್ರು ಕಾಪಿ ಮಾಡಂತದ್ದು ಅವರು ಕಾಂಗ್ರೆಸ್ನಲ್ಲಿ. ಇಂಥ ಸುಳ್ಳು ಆರೋಪಗಳಿಗೆ ನಾನು ಉತ್ತರ ಕೊಡ್ಬೇಕಂತೇನೆ. ಈಗ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ I T ಇರ್ಬೋದು, ಸಿ ಬಿ I ಇರ್ಬೋದು, ಇ ಡಿ ಇರ್ಬೋದು, ಅವೆಲ್ಲವೂ ಸ್ವಾಯತ್ತೆ ಹೊಂದಿದಂಥ ಸಂಸ್ಥೆಗಳು. ಅದಕ್ಕೆ ಸಂಪೂರ್ಣವಾದಂಥ ಅಧಿಕಾರವನ್ನ ಸರ್ಕಾರ ಸ್ವಾಯತ್ತೆಗೆ ಏಟ್ಕೊಡ್ಬೇಕು ಕೊಟ್ಟಾಗಿದೆ. ಯಾರ್ಯಾರು ಉಪ್ಪು ತಿಂತಾರ ಅವ್ರು ನೀರು ಕುಡಿಲೇಬೇಕಲ್ಲ. ನಿಮ್ಮ ಮನೆಗೆ ರೇಡ್ ಮಾಡಲಿಲ್ಲ, ನನ್ನ ಮನೆಗೆ ರೇಡ್ ಮಾಡಲಿಲ್ಲ, ಮತ್ತೊಬ್ಬರ ಮನೆಗೆ ಮಾಡಲಿಲ್ಲ. ದೇಶದಲ್ಲಿ ಚುನಾವಣೆ ಪ್ರತಿ ತಿಂಗಳು, ಪ್ರತಿ ಮೂರು ತಿಂಗಳು ಒಂದ್ಸತಿ ನಡೀತವೆ. ಈ ಪ್ರಶ್ನೆ ಕಾಂಗ್ರೆಸ್ನವರೇ ಮಾಡ್ತಾರೆ. ಯಾಕೆ? ಯಾರು ಕರಪ್ಟ್ ಹರಲ್ಲ, ಕರಪ್ಟ್ ಈ ದೇಶದ ಯಾರು ಹರ ಅವರೆಲ್ಲ ಇದೇ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಈ ಪ್ರಶ್ನೆಯನ್ನ ಹಾಕಿ ಸಾಚ ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ನೀವು ಹೇಳಿ ಏನಾಗ್ತದ ಆಗ್ತದ ಸರ್ಕಾರದ ವ್ಯವಸ್ಥೆಗಳದಾಗ, ಅದು ಗೌರವಿಸ್ಬೇಕಷ್ಟೇ. ಭ್ರಷ್ಟಾಚಾರಿಗಳು ಯಾವಾಗ ಯಾವಾಗ ಇಂಥ ರೇಡ್ಗಳಾದಾಗ ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಯಾಕೆ ಮಾಡ್ತೀರಿ, ನಮ್ಮ ಪಾರ್ಟಿಯವ್ರನ್ನೇ ಯಾಕೆ ಮಾಡ್ತೀರಿ, ಇಂಥದ್ದೆಲ್ಲ ಪ್ರಶ್ನೆಗಳನ್ನ ಹಾಕ್ತಾರೆ. ಮಾನ್ಯ ಈಶ್ವರ ಖಂಡ್ರೆ ಕೂಡ ಅಂದ್ರು, ಅವ್ರು ಮಂದಿಗೆ ಯಾರ ಮಾಡ್ಯಾರ, ಎಲ್ಲರಿಗೂ ಮಾಡ್ಯಾರ. ಯಾರ್ಯಾರು ಎಲ್ಲರಿಂದ ಪಕ್ಷ ಅಂತ ಇಲ್ಲ ಇಲ್ಲಿ ಮುಖ್ಯ.